Welcome to economics classes. ನನ್ನ ಹೆಸರು ಸಿದ್ದೇಶ್ ಹುಲ್ಬಾಳಿ ಅಂತ. ಪ್ರಥಮವಾಗಿ ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ಅರ್ಥಶಾಸ್ತ್ರದ ವಿಷಯ ಮುಂಬರುವ ಪರೀಕ್ಷೆಗಳಿಗೆ ಬರ್ತಕ್ಕಂಥ ಬಿ ಎ ಥರ್ಡ್ ಸೆಮ್ ಭಾರತದ ಆರ್ಥಿಕ ವ್ಯವಸ್ಥೆ ಅಥವಾ ಇಂಡಿಯನ್ ಎಕನಾಮಿಯಲ್ಲಿ ಬರ್ತಕ್ಕಂಥ ಎರಡು ಅಂಕದ ಮಹತ್ವದ ಪ್ರಶ್ನೋತ್ತರಗಳನ್ನು ಇಲ್ಲಿ ವಿವರಿಸ್ತಾ ಹೋಗಿದ್ದೀನಿ. ಅಂದರೆ ಎರಡು ಅಂಕದ ಮಹತ್ವದ ಪ್ರಶ್ನೋತ್ತರಗಳು ಯಾವ ರೀತಿ ಬರ್ತಾವ ಅನ್ನೋದ್ರ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮೊದಲು ಪ್ರಥಮವಾಗಿ ತೆಗೆದುಕೊಂಡ್ರೆ ಜಿ ಎನ್ ಪಿಯನ್ನು ವಿಸ್ತರಿಸಿ ಅಂತ ಕೇಳ್ತಾನೆ, ಕೇಳಬಹುದು. ಏನು ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಥವಾ ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್ ಅಂತ ಕರಿತೀವಿ ಇಂಗ್ಲೀಷ್ ಒಳಗೆ. ಅದಕ್ಕೆ ಜಿ ಎನ್ ಪಿಯನ್ನು ವಿಸ್ತರಿಸಿ ಬರೆಯಿರಿ ಅಂತ ಕೇಳಬಹುದು. ಅದೇ ರೀತಿ ಜಿ ಡಿ ಪಿಯನ್ನು ವಿಸ್ತರಿಸಿ ಬರೆಯಿರಿ ಅಂತ ಕೂಡ ಕೇಳ್ಬೋದು. ಒಟ್ಟು ದೇಶೀಯ ಉತ್ಪನ್ನ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಕರಿತೀವಿ ಆಂಗ್ಲ ಭಾಷೆ ಒಳಗೆ. ಅದೇ ರೀತಿ ಎಚ್ ಡಿ ಐ ವಿಸ್ತರಿಸಿ ಬರೆಯಿರಿ. ಎಚ್ ಡಿ ಐ ಅಂದರೆ ಮಾನವ ಅಭಿವೃದ್ಧಿ ಸೂಚ್ಯಂಕ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತ ಕರಿತೀವಿ. ಇನ್ನು ಅದೇ ರೀತಿ ಹಣದುಬ್ಬರ ಅಂದರೇನು? ಹಣದುಬ್ಬರ ಅಂದ್ರೆ ಸತತವಾಗಿ ಒಂದೇ ಸಮನೆ ಬೆಲೆಗಳು ಏರುವುದ ಏರತಕ್ಕಂಥ ಸ್ಥಿತಿಗೆ ನಾವೇನಂತ ಕರಿತೀವಿ? ಹಣದುಬ್ಬರ ಅಂತ ಕರಿತೀವಿ. ಇನ್ನು ಅದೇ ರೀತಿ ಐದನೇ ಪ್ರಶ್ನೆ, ತಲಾ ಆದಾಯ ಎಂದರೇನು? ತಲಾ ಆದಾಯ ಅಂದ್ರೆ ಒಂದು ದೇಶದ ಒಟ್ಟು ರಾಷ್ಟ್ರೀಯ ಆದಾಯವನ್ನು ದೇಶದ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದಾಗ ನಮಗೆ ದೊರೆತಕ್ಕಂಥದ್ದಕ್ಕೆ ನಾವೇನಂತ ಕರಿತೀವಿ ಇಲ್ಲಿ? ತಲಾ ಆದಾಯ ಅಂತ ಕರಿತೀವಿ. ಇದು ಐದನೇ ಪ್ರಶ್ನೆ. ಇನ್ನು ಅದೇ ರೀತಿ ಆರನೇ ಪ್ರಶ್ನೆ ಬರತಕ್ಕಂಥದ್ದು, ಕನಿಷ್ಠ ಬೆಂಬಲ ಬೆಲೆ ಎಂದರೇನು? ಕನಿಷ್ಠ ಬೆಂಬಲ ಬೆಲೆ ಅಂದ್ರೆ ಏನು? ಕನಿಷ್ಠ ಬೆಂಬಲ ಬೆಲೆ ಅಂದ್ರೆ ಕೃಷಿಕರಿಗೆ ಸರ್ಕಾರ ಅವರ ಬೆಳೆಗಳಿಗೆ ನೀಡುವ ಒಂದು ಬೆಂಬಲಕ್ಕೆ ನಾವೇನಂತ ಕರಿತೀವಿ? ಕನಿಷ್ಠ ಬೆಂಬಲ ಬೆಲೆ ಅಂತ ಕರಿತೀವಿ. ಅಂದ್ರೆ ಕೃಷಿಕರು ಬೆಳೆದಂತ ಬೆಳೆಗಳಿಗೆ ಸರ್ಕಾರ ನೀಡ್ತಕ್ಕಂಥ ಬೆಂಬಲಕ್ಕೆ ಅದಕ್ಕೆ ನಾವು ಕನಿಷ್ಠ ಬೆಂಬಲ ಬೆಲೆ ಅಂತ ಕರಿತೀವಿ. ಅದೇ ರೀತಿ ಏಳನೇದ್ದು, ಕೃತಕ ಬುದ್ಧಿಮತ್ತೆ ಅಂದ್ರೆ ಏನು? ಅಂದ್ರೆ ಕೃತಕ ಬುದ್ಧಿಮತ್ತೆ ಅಂದ್ರೆ ಮಾನವನಂತೆ ಯೋಚಿಸುವಿಕೆ, ಕಲಿಯುವ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನ ಯಂತ್ರಗಳಿಗೆ ಅಥವಾ ಕಂಪ್ಯೂಟರ್ಗಳಿಗೆ ನೀಡುವ ತಂತ್ರಜ್ಞಾನವನ್ನು ನಾವಿಲ್ಲಿ ಕೃತಕ ಬುದ್ಧಿಮತ್ತೆ ಅಂತ ಕರಿತೀವಿ. ಇನ್ನು ಅದೇ ರೀತಿ ಎಂಟನೇ ಪ್ರಶ್ನೆ, ಕೃಷಿ ಉತ್ಪಾದಕತೆ ಹೆಚ್ಚಿಸುವ ಯಾವುದಾದ್ರೂ ಎರಡು ಕ್ರಮಗಳನ್ನು ತಿಳಿಸಿ. ಅದರಲ್ಲಿ ನೀರಾವರಿ ಸೌಲಭ್ಯಗಳ ವಿಸ್ತರಣೆ ಆಗಿರ್ಬೋದು, ರಸಗೊಬ್ಬರಗಳ ಬಳಕೆ ಆಗಿರ್ಬೋದು, ಇವು ಬರ್ತಕ್ಕಂಥ ಎರಡು ಪ್ರಮುಖ ಅಂಶಗಳು. ಇನ್ನು ಕೃಷಿ ಮಾರುಕಟ್ಟೆಯ ಯಾವುದಾದರೂ ಎರಡು ದೋಷಗಳನ್ನು ತಿಳಿಸಿ ಅಂತ ಕೂಡ ಕೇಳ್ಬೋದು. ಅಲ್ಲಿ ಸಾರಿಗೆ ಸೌಲಭ್ಯಗಳ ಕೊರತೆ, ಉಗ್ರಾಣಗಳ ಅಭಾವ, ಇದು ಬರ್ತಕ್ಕಂಥದ್ದು. ನಂತರ ಹತ್ತನೇ ಪ್ರಶ್ನೆ, ಭಾರತದ ಹೊಸ ಕೃಷಿ ನೀತಿ ಯಾವಾಗ ಜಾರಿಗೆ ಬಂತು? ಇದು ಜುಲೈ ಎರಡು ಸಾವಿರದಲ್ಲಿ ಜಾರಿಗೆ ಬಂದಿರತಕ್ಕಂಥದ್ದು. ಇನ್ನು ಯಾವುದಾದ್ರೂ ಎರಡು ಕೃಷಿ ಹಣಕಾಸಿನ ಮೂಲಗಳನ್ನು ತಿಳಿಸಿ ಅಂತ ಹೇಳ್ಬೋದು. ಅದರಲ್ಲಿ ಎರಡಾದರೂ ಒಂದು ಜಮೀನ್ದಾರರಾಗಿರ್ಬೋದು, ಸಹಕಾರಿ ಸಂಘಗಳಾಗಿರ್ಬೋದು, ಇದು ಬರತಕ್ಕಂಥದ್ದು. ಇನ್ನು ಕೈಗಾರಿಕೆ ಅಂದರೆ ಏನು ಅಂತ ಕೇಳ್ಬೋದು. ಕೈಗಾರಿಕೆ ಅಂದ್ರೆ ಏನು? ಕಚ್ಚಾ ವಸ್ತುಗಳನ್ನು ಸಿದ್ಧ ವಸ್ತುಗಳನ್ನಾಗಿ ಮಾರ್ಪಾಡು ಮಾಡುವ ಆರ್ಥಿಕ ಚಟುವಟಿಕೆಗೆ ನಾವಿಲ್ಲಿ ಕೈಗಾರಿಕೆ ಅಂತ ಕರಿತೇವೆ. ಇನ್ನು ಅದೇ ರೀತಿ ಹೊಸ ಕೈಗಾರಿಕೆ ನೀತಿ ಜಾರಿಯಾದ ವರ್ಷ. ಹೊಸ ಕೈಗಾರಿಕೆ ನೀತಿ ಯಾವಾಗ ಐತ್ರಿ? ಹತ್ತೊಂಬತ್ತು ನೂರ ತೊಂಬತ್ತೊಂದರೊಳಗ ಹೊಸ ಕೈಗಾರಿಕೆ ನೀತಿಯನ್ನು ಜಾರಿಗೊಳಿಸಲಾಗ್ತದೆ.
ಅದೇ ರೀತಿ ಸಣ್ಣ ಕೈಗಾರಿಕೆಗಳು ಎಂದರೇನು ಅಂದ್ರೆ ಸಣ್ಣ ಪ್ರಮಾಣದಲ್ಲಿ ಬಂಡವಾಳ ಹೂಡಿ ಸಾಮಾನ್ಯ ಯಂತ್ರೋಪಕರಣಗಳನ್ನು ಬಳಸಿಕೊಂಡು ವಿದ್ಯುತ್ ಶಕ್ತಿಯನ್ನು ಬಳಸಿ ಸಣ್ಣ ಪ್ರಮಾಣದಲ್ಲಿ ಉತ್ಪಾದನೆಯನ್ನು ಕೈಗೊಳ್ಳೋದಕ್ಕೆ ನಾವು ಸಣ್ಣ ಕೈಗಾರಿಕೆ ಅಂತ ಕರಿತೀವಿ. ಅದೇ ರೀತಿ ಹದಿನೈದನೇ ಪ್ರಶ್ನೆ, ಬೃಹತ್ ಕೈಗಾರಿಕೆ ಎಂದರೇನು? ಬೃಹತ್ ಕೈಗಾರಿಕೆ ಅಂದ್ರೆ ಬೃಹತ್ ಪ್ರಮಾಣದಲ್ಲಿ ಬಂಡವಾಳ ಹೂಡಿ ಶ್ರಮ ವಿಭಜನೆ, ಲಾಭ ಪಡೆಯುತ್ತಿರುವ ಮತ್ತು ಸರಕುಗಳನ್ನು ಬೃಹತ್ ಪ್ರಮಾಣದಲ್ಲಿ ಉತ್ಪಾದಿಸುತ್ತಿರುವುದಕ್ಕೆ ನಾವು ಇಲ್ಲಿ ಏನಂತ ಕರಿತೀವಿ? ಬೃಹತ್ ಕೈಗಾರಿಕೆಗಳು ಅಂತ ಕರಿತೀವಿ. ಇನ್ನು ಅದೇ ರೀತಿ ಭಾರತದ ಪ್ರಸ್ತುತ ರಿಸರ್ವ್ ಬ್ಯಾಂಕಿನ ಗವರ್ನರ್ ಯಾರು ಅಂತ ಕೂಡ ಕೇಳ್ಬೋದು. ಅದು ಸಂಜಯ್ ಮಲ್ಹೋತ್ರಾ ಅವರು ಬರ್ತಕ್ಕಂಥದ್ದು. ಇನ್ನು ರಿಸರ್ವ್ ಬ್ಯಾಂಕಿನ ಕೇಂದ್ರ ಕಚೇರಿ ಎಲ್ಲೈತಿ ಅಂದ್ರೆ ಮುಂಬೈ ಒಳಗೆ ಕಂಡು ಬರ್ತಕ್ಕಂಥದ್ದು. ಇನ್ನು ಅದೇ ರೀತಿ ಹದಿನೆಂಟನೇದು, ಸಾರ್ವಜನಿಕ ಸಾಲ ಎಂದರೇನು? ಅಂದ್ರೆ ಸರ್ಕಾರ ವಿವಿಧ ಮೂಲಗಳಿಂದ ಪಡೆದುಕೊಳ್ಳುವ ಸಾಲಕ್ಕೆ ನಾವಿಲ್ಲಿ ಸಾರ್ವಜನಿಕ ಸಾಲ ಅಂತ ಕರಿತೀವಿ. ಅದು ಸಾರ್ವಜನಿಕ ಸಾಲದಲ್ಲಿ ಕೂಡ ಪ್ರಮುಖವಾಗಿ ಆಂತರಿಕ ಸಾಲ ಮತ್ತು ಬಾಹ್ಯ ಸಾಲಗಳು ಎರಡೂ ಕೂಡ ಕಂಡು ಬರತಕ್ಕಂಥದ್ದು ಇಲ್ಲಿ ಹದಿನೆಂಟನೇ ಪ್ರಶ್ನೆಯಲ್ಲಿ. ಇನ್ನು ಅದೇ ರೀತಿ ಹತ್ತೊಂಬತ್ತನೇ ಪ್ರಶ್ನೆ, ಬಜೆಟ್ ಎಂದರೇನು? ಬಜೆಟ್ ಅಂದ್ರೆ ಒಂದು ನಿರ್ದಿಷ್ಟ ಅವಧಿಗಾಗಿ ಸರ್ಕಾರ ತನ್ನ ಆದಾಯ ವೆಚ್ಚಗಳನ್ನು ಕುರಿತು ತಯಾರಿಸುವ ಒಂದು ಪಟ್ಟಿಗೆ ನಾವೇನಂತ ಕರಿತೀವಿ ಇಲ್ಲಿ? ಬಜೆಟ್ ಅಂತ ಕರಿತೀವಿ. ಇನ್ನೊಂದು ರೀತಿ ಇಪ್ಪತ್ತನೇದು, ವಿದೇಶಿ ವ್ಯಾಪಾರ ಅಂದ್ರೆ ಏನು? ಅಂದ್ರೆ ವಿದೇಶಿ ವ್ಯಾಪಾರ ಅಂದ್ರೆ ಒಂದು ದೇಶ ಮತ್ತೊಂದು ದೇಶದೊಡನೆ ಸರಕು ಮತ್ತು ಸೇವೆಗಳ ವ್ಯಾಪಾರ ನಡೆಸುವುದಕ್ಕೆ ನಾವೇನಂತ ಕರಿತೀವಿ ಇಲ್ಲಿ? ವಿದೇಶಿ ವ್ಯಾಪಾರ ಅಂತ ಕರಿತೀವಿ. ಇನ್ನು ಅದೇ ರೀತಿ ಇಪ್ಪತ್ತೊಂದನೇದು, ಡಬ್ಲ್ಯೂ ಟಿ ಅನ್ನು ವಿಸ್ತರಿಸಿ ಬರೆಯಿರಿ. ಅದಕ್ಕೆ ವಿಶ್ವ ವ್ಯಾಪಾರ ಸಂಘಟನೆ ಅಂತ ಕೂಡ ಕರಿತೀವಿ. ಇನ್ನು ಅದೇ ರೀತಿ ವಿದೇಶಿ ವ್ಯಾಪಾರ ನೀತಿ ಎಂದರೇನು? ಕೊನೆಯದಾಗಿ ಇಪ್ಪತ್ತೆರಡನೇ ಪ್ರಶ್ನೆ, ವಿದೇಶಿ ವ್ಯಾಪಾರ ನೀತಿ ಎಂದರೇನು? ಅಂದ್ರೆ ಒಂದು ದೇಶ ತನ್ನ ಆಮದು ರಫ್ತು ಚಟುವಟಿಕೆಗಳನ್ನು ನಿಯಂತ್ರಿಸಲು ಪ್ರೋತ್ಸಾಹಿಸುವ ಮತ್ತು ಮಾರ್ಗದರ್ಶನ ನೀಡುವ ನೀತಿಗೆ ನಾವೇನಂತ ಕರಿತೀವಿ? ವಿದೇಶಿ ವ್ಯಾಪಾರ ನೀತಿ ಅಂತ ಕರಿತೀವಿ. ಇದೇನು ಬರ್ತಕ್ಕಂಥ ಎರಡು ಅಂಕದ ಒಂದು ಇಪ್ಪತ್ತೆರಡು ಪ್ರಶ್ನೋತ್ತರಗಳನ್ನ ಇಲ್ಲಿ ಬಿಡಿಸ್ತಾ ಹೋಗಿದ್ದೇನೆ. ಇದೇನು ನಮಗೆ ಬರ್ತಕ್ಕಂಥದ್ದು B A third sem S E P Indian ಎಕನಾಮಿಲಿ ಬರ್ತಕ್ಕಂಥ ಪ್ರಮುಖ ಎರಡು ಅಂಕದ ಮಹತ್ವದ ಪ್ರಶ್ನೋತ್ತರಗಳನ್ನು ನಾನು ಇಲ್ಲಿವರೆಗೂ ಕೂಡ ನಿಮ್ಗೆ ವಿವರಿಸಿದ್ದೀನಿ. ಈ ಮಾಹಿತಿ ನಿಮ್ಗೆ ಉಪಯುಕ್ತ ಆಗ್ತಿದೆ ಅನ್ಕೋತೀನಿ. ಹಾಗಾಗಿ ನಾನು ಮೊದಲು ಹೇಳ್ತಕ್ಕಂಥದ್ದು ಇನ್ನೊಮ್ಮೆ ಏನು ಹೇಳೋದು ಅಂದ್ರೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.